ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಒಂದರ ಪುಸ್ತಕ. ಇದು ಈ ಒಂದು ಭಾಗ ಒಂದರ ಪುಸ್ತಕದಲ್ಲಿರ್ತಕ್ಕಂತಹ ಭೂಗೋಳದಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅಧ್ಯಾಯ ಹದಿಮೂರು, ಅಧ್ಯಾಯ ಹದಿಮೂರು ವಾಯುಗೋಳ. ಓಕೆ, ಈ ಒಂದು ವಾಯುಗೋಳ ಅಧ್ಯಯನದಲ್ಲಿ ಸಂಬಂಧಪಟ್ಟಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ಪ್ರೀವಿಯಸ್ ಕ್ಲಾಸ್ನಲ್ಲಿ ಆಲ್ರೆಡಿ ಎಂಟನೇ ತರಗತಿ ಸಮಾಜ ವಿಜ್ಞಾನಕ್ಕೆ ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟಿರುವ ವಿಡಿಯೋಗಳು ಇಟ್ಟಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ತರಗತಿಯಲ್ಲಿ ಅಭ್ಯಾಸದಲ್ಲಿ ಮೊದಲು ಏನು ಪ್ರಾರಂಭ ಆಗ್ತಾ ಇದೆ, ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತಿದೆ. ಹಾಗಾದ್ರೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ, ಯಾವ ರೀತಿ ನೋಟ್ಸ್ ಬಗ್ಗೆ ತಿಳಿಸ್ತಾ ಹೋಗ್ತಾನೆ.
ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳು ಅಂತಿದೆ, ಹೌದಾ? ಮೊದಲನೇ ರೋಮನಕ್ಕೆ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಕೇಳಿದರೆ, ಹೌದಾ? ಮೊದಲನೇ ನೋಡಿ, ವಾಯುಮಂಡಲದ ಎರಡು ಪ್ರಮುಖ ಅನಿಲಗಳೆಂದರೆ ಡ್ಯಾಶ್ ಮತ್ತು ಡ್ಯಾಶ್ ಅಂತ ಕೇಳಿದರೆ ಯಾವುದು ಅಂದ್ರೆ ಏನ? ಇಲ್ಲಿ ನೋಡಿ ಮಕ್ಕಳೇ, ಸಾರಜನಕ ಮತ್ತಿನ್ನೊಂದಂದ್ರೆ ಆಮ್ಲ ಆಮ್ಲ ಜನಕ. ಓಕೆ, ಆ ಅಂತ ಎರಡನೇ ನೋಡಿ, ವಾಯುಮಂಡಲದ ಅತ್ಯಂತ ಕೆಳಸ್ತರ ಡ್ಯಾಶ್ ಆಗಿದೆ. ಯಾವ್ದಾಗಿದೆ ಅಂತಂದ್ರೆ ನೋಡಿ ಇಲ್ಲಿ, ಇಲ್ಲಿ ಇದು ಉತ್ತರ ಇಲ್ಲಿ ಬರಿತೀನಿ ನೋಡಿ, ಪರಿವರ್ತನಾ ಮಂಡಲ. ಓಕೆ, ಆ ನಂತರ ಮೂರನೇ ನೋಡಿ, ಸಮುದ್ರ ಮಟ್ಟದಲ್ಲಿ ವಾಯುಮಂಡಲದ ಸರಾಸರಿ ಒತ್ತಡವು ಡ್ಯಾಶ್ ಆಗಿದೆ. ಎಷ್ಟು ಅಂದ್ರೆ ನೋಡಿ ಇಲ್ಲಿ ಒಂದು ಸಾವಿರದ ಹದಿಮೂರು ಪಾಯಿಂಟ್ ಎರಡು ಐದು ಮಿಲಿ ಬಾರ್ ಅಂತಕ್ಕಂಥದ್ದು. ಓಕೆ, ಆ ನಂತರ ನಾಲ್ಕನೇ ನೋಡಿ, ಪಶ್ಚಿಮ ಮಾರುತಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರೀತಾರೆ ಅಂದ್ರೆ ಇನ್ನ ಈ ಉತ್ತರ ಇಲ್ಲಿ ಬರೀತೀನಿ ನೋಡಿ, ಪ್ರತಿ ವಾಣಿಜ್ಯ ಪ್ರತಿ ವಾಣಿಜ್ಯ ಮಾರುತ. ಓಕೆ ನಮ್ಮ ಮಕ್ಕಳೇ, ಆ ನಂತರ ಐದನೇ ನೋಡಿ, ಹವಾಮಾನದ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರ ಡ್ಯಾಶ್ ಆಗಿದೆ. ಯಾವ ಶಾಸ್ತ್ರ ಅಂತ ನೋಡಿದಾಗ ಇಲ್ಲಿ ನೋಡಿ, ಇಲ್ಲಿ ಬರಿತೀನಿ ಉತ್ತರ, ಪವನ ವಿಜ್ಞಾನ ಶಾಸ್ತ್ರ ಅಂತಕ್ಕಂಥದ್ದು. ಓಕೆ ನಮ್ಮ ಮಕ್ಕಳೇ, ರೈಟ್. ಇದಾದ ನಂತರ ನೋಡಿ ಎರಡನೇದೇ ಎರಡನೇ ರೋಮನ್ ಅಂಕೆ ಏನು ಕೊಟ್ಟಿದ್ದಾರೆ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇವೆಲ್ಲ ಉತ್ತರಗಳು ಯಾವ ರೀತಿ ಬರೆಯೋಕೆ ತಿಳಿಸ್ತಾ ಹೋಗ್ತಾರೆ. ಓಕೆನಾ?
ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರಲ್ಲಿ ಭೂಗೋಳಶಾಸ್ತ್ರ ಅಧ್ಯಾಯ ಹದಿಮೂರು ಅಂತಕ್ಕಂಥ ಚಿಕ್ಕನ ಅಕ್ಷರಲ್ಲಿ ಬರ್ರಿ. ಅದಾನಂತರ ವಾಯುಗೋಳ ಅಂತಕ್ಕಂಥ ದಪ್ಪನ ಅಕ್ಷರಲ್ಲಿ ಪಾಠದ ಅಧ್ಯಯನ ಇದೆ, ಅಧ್ಯಯನದ ಹೆಸರನ್ನ ದಪ್ಪನ ಅಕ್ಷರಲ್ಲಿ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ. ಈ ಒಂದು ಪಾಠ ಯಾವತ್ತು ಬರಿತಾ ಇರ್ತೀರ ಆ ಒಂದು ಪಾಠದ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ. ಯಾವತ್ತು ಬರೀತೀರಾ ಆ ದಿನಾಂಕ ಇಲ್ಲಿ ಬರಿತಾ ಹೋಗಿ. ಓಕೆ, ಅಭ್ಯಾಸಗಳಂತ ಬರೆದು ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರೀರಿ. ಅದಾದ ನಂತರ ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತಲೇ ಇದು ಬರಿತಾ ಹೋಗಿ. ಓಕೆ, ಆರನೇ ಪ್ರಶ್ನೆ ನೋಡಿ, ವಾಯುಗೋಳ ಎಂದರೇನು ಅಂತ ಕೇಳಿದ್ರೆ, ಹೌದಾ? ಉತ್ತರ, ಭೂಮಿಯನ್ನು ಸುತ್ತುವರಿದಿರುವ ಅನಿಲಗಳು, ಧೂಳಿನ ಕಣ ಮತ್ತು ನೀರಾವಿಯ ತೆಳುವಾದ ಪದರವನ್ನು ವಾಯುಗೋಳ ಎಂದು ಕರೆಯುತ್ತಾರೆ ಅಂತ ನೋಡ್ಬೋದು. ಓಕೆನಾ? ಏಳನೇ ನೋಡಿ, ವಾಯುಗೋಳದ ಪ್ರಮುಖ ಪದರಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ, ಹೌದಾ? ಉತ್ತರ ಇದೇ ಸೇಮ್ ರೀತಿ ಬೈತಾ ಹೋಗಿ, ವಾಯುಗೋಳದ ಪ್ರಮುಖ ಪದರಗಳೆಂದರೆ ಅಂತಕ್ಕಂಥ ಬರೆದು ಇಲ್ಲಿ ಹೇಳ್ತಾರೆ. ಮೊದಲನೇ ನೋಡಿ, ಪರಿವರ್ತನಾ ಮಂಡಲ ಅಂತಕ್ಕಂಥದ್ದು. ಎರಡನೇದು ಸಮತೋಷ್ಣ ಮಂಡಲ ಅಂತಕ್ಕಂಥದ್ದು. ಆ ಮೂರನೇದು ಮಧ್ಯಂತರ ಮಂಡಲ ಅಂತಕ್ಕಂಥದ್ದು. ನಾಲ್ಕನೇದು ಉಷ್ಣತಾ ಮಂಡಲ ಅಂತಕ್ಕಂಥದ್ದು. ಐದನೇದು ಬಾಹ್ಯ ಮಂಡಲ ಅಂತಕ್ಕಂಥ ನೋಡ್ಕೊತಾ ಹೋಗ್ಬೋದು. ಓಕೆ, ಆ ನಂತರ ಎಂಟನೇ ಒಂದು ಪ್ರಶ್ನೆ ನೋಡಿ. ಎಂಟನೇ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ, ಓಜೋನ್ ಪದರದ ಪ್ರಾಮುಖ್ಯತೆ ಏನು, ಪ್ರಾಮುಖ್ಯತೆ ಏನಂತ ಕೇಳಿದ್ರೆ ಉತ್ತರ ಓಜೋನ್ ಪದರದ ಪ್ರಾಮುಖ್ಯತೆ ಅಂತಕ್ಕಂಥ ಬರ್ದು ಇಲ್ಲಿ ನೋಡಿ, ಸೂರ್ಯನಿಂದ ಬರುವ ಅತಿ ನೇರಳಾತೀತ ಕಿರಣಗಳನ್ನು ಹೀರಿಕೊಂಡು ಏನ್ ಮಾಡ್ತದೆ ಅಂದ್ರೆ ಅದು ಭೂಮಿಯ ಮೇಲಿನ ಎಲ್ಲಾ ಜೀವರಾಶಿಗಳನ್ನು ರಕ್ಷಿಸ್ತದೆ. ಯಾವುದು? ಓಜೋನ್ ಪದರ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಒಂಬತ್ತನೇ ಮಕ್ಕಳೇ, ಶಾಂತ ವಲಯ ಎಂದರೇನು, ಅದು ಎಲ್ಲಿ ಕಂಡು ಬರುತ್ತೇವೆ ಅಂತಕ್ಕಂಥ ಇಲ್ಲಿ ನೋಡ್ತಾ ಹೋಗುದು. ಪಾಠ ನಿಮ್ಗೆ ತಿಳಿಸ್ತಾ ಹೋಗ್ತಾನೆ. ಇದು ಉತ್ತರ, ಇದು ಹೆಚ್ಚು ಉಷ್ಣಾಂಶದ ವಲಯವಾಗಿದ್ದು ಕಡಿಮೆ ಒತ್ತಡವನ್ನು ಹೊಂದಿದೆ. ವರ್ಷವೆಲ್ಲ ಸೂರ್ಯನ ನೇರವಾದ ಕಿರಣಗಳನ್ನು ಪಡೆಯುವುದು. ಗಾಳಿಯು ಹೆಚ್ಚು ಉಷ್ಣಾಂಶದಿಂದ ಕೂಡಿದ್ದು ಬಿಸಿಯಾಗಿರುತ್ತದೆ, ಚಲನೆ ಕಡಿಮೆಯಾಗಿರುತ್ತದೆ. ಈ ವಲಯವು ಪ್ರಶಾಂತವಾಗಿದ್ದು ಲಘು ಮಾರುತಗಳಿರುವುದರಿಂದ ಇದನ್ನು ಶಾಂತ ವಲಯ ಎಂದು ಕರೆಯುವರು ಅಂತಕ್ಕಂಥದ್ದು. ಆ ನಂತರ ಇದು ಸಮಭಾಜಕ ವೃತ್ತದಿಂದ ಐದು ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶದವರೆಗೆ ಕಂಡು ಬರುವುದು ಅಂತ ನೋಡ್ಬೋದು. ಓಕೆ ಮಕ್ಕಳೇ? ಹತ್ತನೇ ನೋಡಿ, ನಿರಂತರ ಮಾರುತಗಳ ವಿಧಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ, ಹೌದಾ? ಉತ್ತರ, ನಿರಂತರ ಮಾರುತಗಳ ವಿಧಗಳೆಂದರೆ ಅಂತಕ್ಕಂಥ ಬರೆದು ಈ ಒಂದೊಂದಾಗಿ ತಿಳಿಸೋನಿ. ವಾಣಿಜ್ಯ ಮಾರುತಗಳು, ಪ್ರತಿ ವಾಣಿಜ್ಯ ಮಾರುತಗಳು, ಧ್ರುವೀಯ ಮಾರುತಗಳು ಅಂತ ನೋಡ್ತೇವೆ. ಓಕೆ, ಆ ನಂತರ ಹನ್ನೊಂದನೇದು ಸ್ಥಳೀಯ ಮಾರುತಗಳು ಎಂದರೇನು ಅಂತ ಕೇಳಿದ್ರೆ ಯಾವುದಾದರೂ ಎರಡು ಉದಾಹರಣೆ ಕೊಡಿ ಅಂತ ಕೇಳಿದ್ರೆ, ಹೌದಾ? ಉತ್ತರ, ನಿರಂತರ ನಿರಂತರ ನಿಯತಕಾಲಿಕ ಮಾರುತಗಳು ಸ್ಥಳೀಯ ಉಷ್ಣಾಂಶ, ಒತ್ತಡ, ತೇವಾಂಶಗಳಲ್ಲಿ ವ್ಯತ್ಯಾಸಗಳ ಪರಿಣಾಮವಾಗಿ ಉಂಟಾಗುವ ಮಾರುತಗಳನ್ನು ಸ್ಥಳೀಯ ಮಾರುತಗಳು ಎನ್ನುವರು ಅಂತ ನೋಡ್ಬೋದು. ಅಂತ ಉದಾಹರಣೆ ಕೇಳಿದ್ದಾರೆ, ಹೌದಾ? ಇಲ್ಲಿ ನೋಡಿ, ಉದಾಹರಣೆಗೆ ಭೂಗಾಳಿ, ಸಮುದ್ರ ಗಾಳಿ, ಪರ್ವತ ಗಾಳಿ, ಕಣಿವೆ ಗಾಳಿ ಇತ್ಯಾದಿ ಅಂತ ನೋಡ್ತಾ ಹೋಗ್ಬೋದು. ಓಕೆ, ಆ ನಂತರ ನೋಡಿ, ಇಲ್ಲಿ ಹನ್ನೆರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಮೋಡಗಳ ವಿಧಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಹೌದಾ? ಉತ್ತರ ಮೋಡಗಳ ವಿಧಗಳೆಂದರೆ ಅಂತ ಬರ್ದು ಹೇಳಿ ಒಂದೊಂದಾಗಿ ತಿಳಿಸೋದಿನಿ. ಪದರು ಮೋಡಗಳು, ರಾಶಿ ಮೋಡಗಳು, ಹಿಮಕಣ ಮೋಡಗಳು, ರಾಶಿ ಸೃಷ್ಟಿ ಮೋಡಗಳು ಅಂತ ನೋಡ್ತೇವೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಹದಿಮೂರು, ಹವಾಗುಣ ಮತ್ತು ವಾಯುಗುಣಕ್ಕಿರುವ ವ್ಯತ್ಯಾಸಗಳೇನು ಅಂತ ಕೇಳಿದ್ದಾರೆ. ಇಲ್ಲಿ ಹವಾಗುಣಕ್ಕೆ ಸಂಬಂಧಪಟ್ಟ ಪಾಯಿಂಟ್ ಬರ್ತೇನೆ, ಇಲ್ಲಿ ವಾಯುಗುಣಕ್ಕೆ ಸಂಬಂಧಪಟ್ಟ ಪಾಯಿಂಟ್ಗಳು ಬರಿತಾ ಹೋಗಿದ್ದೀನಿ. ಓಕೆ, ಹವಾಗುಣ ಒಂದು ಸ್ಥಳದ ಅಲ್ಪಾವಧಿಯ ವಾಯುಮಂಡಲದ ಪರಿಸ್ಥಿತಿಯನ್ನು ಹವಾಗುಣ ಎನ್ನುವರು ಅಂತ ನೋಡ್ಬೋದು. ಆ ನಂತರ ವಾಯುಗುಣ ಅಂದ್ರೆ ಏನ, ಒಂದು ಪ್ರದೇಶದ ದೀರ್ಘಾವಧಿಯ ಹವಾಮಾನದ ಸರಾಸರಿಯನ್ನು ವಾಯುಗುಣವೆನ್ನುವರು ಅಂತ ನೋಡ್ಬೋದು. ಅದ ಅಂತ ನೋಡಿ, ಇಲ್ಲಿ ಇದಕ್ಕೆ ಉದಾಹರಣೆ ಕೇಳಿದ್ರೆ ಇಲ್ಲಿ ಉದಾಹರಣೆ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಉದಾಹರಣೆಗೆ ಮೋಡಯುಕ್ತ ಪ್ರಖರ ಬಿಸಿಲು, ಶುಭ್ರ ಹವಾಮಾನ ಅಂತಕ್ಕಂಥದ್ದು ಹವಾಗುಣಕ್ಕೆ ಉದಾಹರಣೆ ಆಗಿರ್ತಕ್ಕಂಥದ್ದು. ವಾಯುಗುಣಕ್ಕೆ ಉದಾಹರಣೆ ನೋಡಿದರೆ ಉದಾಹರಣೆಗೆ ಸಮಭಾಜಕಕ್ಕೆ ವೃತ್ತದ ವಾಯುಗುಣ, ಟಂಡ್ರಾ ವಾಯುಗುಣ, ಮರುಭೂಮಿ ವಾಯುಗುಣ, ಮೆಡಿಟರೇನಿಯನ್ ವಾಯುಗುಣ ಮೊದಲಾದ ಉದಾಹರಣೆಗಳು ನಾವು ನೋಡ್ಬೋದು. ಓಕೆ ಮಕ್ಕಳೇ, ಇಲ್ಲಿ ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಹವಾಗುಣ ಇಲ್ಲಿ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಹವಾಮಾನದ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಪವನ ವಿಜ್ಞಾನ ಶಾಸ್ತ್ರ ಅಂತ ಕರಿತೀವಿ. ಅದೇ ವಾಯುಗುಣಕ್ಕೆ ವಾಯುಗುಣಕ್ಕೆ ನೋಡಿದರೆ ವಾಯುಗುಣದ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವನ್ನು ವಾಯುಗುಣ ಶಾಸ್ತ್ರ ಅಂತ ಕರೀತಾರೆ. ಓಕೆ, ಈ ರೀತಿಯಾಗಿ ನೀವೇನು ಪಾಯಿಂಟ್ಸ್ ತಿಳಿಸ್ತಾ ಹೋಗಿ ಮಕ್ಕಳೇ. ಇಲ್ಲಿ ವಾಯುಗುಣದ್ದು ಮತ್ತು ಹವಾಗುಣದ್ದು ನೋಡ್ತಾ ಹೋಗ್ಬೋದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇದು ಎರಡನೇ ರೋಮನಂಕೆ ಆಯ್ತು. ಮುಂದೆ ಏನಿದೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಮೂರನೇ ರೋಮನಂಕೆ, ಈ ಕೆಳಗಿನವುಗಳನ್ನು ಅರ್ಥೈಸಿ ಅಂತ ಹೇಳಿದ್ರೆ ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಮೂರನೇ ರೋಮನಂಕೆ, ಈ ಕೆಳಗಿನವುಗಳನ್ನು ಅರ್ಥೈಸಿ ಅಂತ ಕೇಳಿದ್ರೆ ಇವು ಒಂದೊಂದಾಗಿ ನೋಡ್ತಾ ಹೋಗೋಣ. ಹದಿನಾಲ್ಕನೇ ನೋಡಿ, ಅಯಾನ ವಲಯ ಏನಂದ್ರೆ ಏನ, ಉಷ್ಣತಾ ಮಂಡಲ ಪದರದಲ್ಲಿನ ಅತ್ಯಧಿಕ ಉಷ್ಣಾಂಶದ ಪರಿಣಾಮವಾಗಿ ಅನಿಲದ ಅಣುಗಳು ಅಯಾನುಗಳಾಗಿ ಪರಿವರ್ತನೆ ಹೊಂದಿರುವ ವಲಯವನ್ನು ಅಯಾನು ಮಂಡಲವೆಂದು ಕರೆಯುವರು ಅಂತ ನೋಡ್ಬೋದು. ಆ ನಂತರ ಹದಿನೈದು ನೋಡಿ, ಸಾಮಾನ್ಯ ಇಳಿಕೆಯ ದರ ಅಂದ್ರೆ ಏನ, ಎತ್ತರಕ್ಕೆ ಹೋದಂತೆ ಅನಿಲಗಳ ಪ್ರಮಾಣ ಕಡಿಮೆಯಾಗುವುದರಿಂದ ಒತ್ತಡ ಕಡಿಮೆಯಾಗಿ ಉಷ್ಣಾಂಶವು ಕಡಿಮೆಯಾಗುತ್ತದೆ. ಇದನ್ನು ಉಷ್ಣಾಂಶದ ಸಾಮಾನ್ಯ ಇಳಿಕೆ ಪ್ರಮಾಣ ಎನ್ನುವರು ಅಂತ ನೋಡ್ಬೋದು. ಓಕೆ, ಆ ಅಂತ ನೋಡಿ ಹದಿನಾರು ನೋಡಿ, ಶೀತವಲಯ ಅಂದ್ರೆ ಇವು ಅರವತ್ತಾರೂವರೆ ಡಿಗ್ರಿ ಉತ್ತರದಿಂದ ತೊಂಬತ್ತು ಡಿಗ್ರಿ ಉತ್ತರ ಧ್ರುವದವರೆಗೆ ಹಾಗೂ ದಕ್ಷಿಣಾರ್ಧಗೋಳದಲ್ಲಿ ಅರವತ್ತಾರೂವರೆ ಡಿಗ್ರಿ ದಕ್ಷಿಣದಿಂದ ತೊಂಬತ್ತು ಡಿಗ್ರಿ ದಕ್ಷಿಣ ಧ್ರುವದವರೆಗೆ ಹರಡಿರುವ ಕಡಿಮೆ ಉಷ್ಣಾಂಶದ ಪ್ರದೇಶವೇ ಶೀತವಲಯ ಅಂತ ಕರಿತೇವೆ. ಹದಿನೇಳು ನೋಡಿ, ಅಶ್ವ ಅಕ್ಷಾಂಶ ಉತ್ತರ ಉಪ ಉಷ್ಣವಲಯದ ಅಧಿಕ ಒತ್ತಡ ಪ್ರದೇಶ ಪಟ್ಟಿಗಳು ಅಂದರೆ ಮೂವತ್ತು ಡಿಗ್ರಿ ಉತ್ತರದಿಂದ ಮೂವತ್ತೈದು ಡಿಗ್ರಿ ಉತ್ತರ ಅಕ್ಷಾಂಶದವರೆಗೆ ಕಂಡುಬರುವ ವಲಯವನ್ನು ಅಶ್ವ ಅಕ್ಷಾಂಶ ವಲಯ ಎಂದು ಕರೀತಾರೆ. ಓಕೆ, ಆ ನಂತರ ಹದಿನೆಂಟನೇ ನೋಡಿ, ಹದಿನೆಂಟನೇ ಕೊಟ್ಟಿದ್ದಾರೆ ನೋಡೋಣ. ಹದಿನೆಂಟು, ಆರೋಹ ಮಳೆ ಅಥವಾ ಪರ್ವತ ಮಳೆ ಅಂತ ಕರಿತೀವಿ. ತೇವಾಂಶವನ್ನು ಹೊಂದಿರುವ ವಾಯು ಚಲನ ದಿಕ್ಕಿಗೆ ಅಡ್ಡಲಾಗಿರುವ ಪರ್ವತಗಳಿಂದ ತಡೆಯಲ್ಪಟ್ಟಾಗ ಅದು ಏನ್ ಮಾಡ್ತದೆ ಅಂದ್ರೆ ಅದು ಮೇಲೇರುವುದು. ಎತ್ತರಕ್ಕೆ ಏರಿದಂತೆ ವಾಯು ತಂಪಾಗಿ ಅದರಲ್ಲಿರುವ ಜಲಾಂಶವು ಘನೀಕರಿಸಿ ಮಳೆ ಬೀಳುವುದು. ಹೀಗೆ ಪರ್ವತಗಳಿಂದ ಉಂಟಾಗುವ ಮಳೆ ಪರ್ವತ ಮಳೆ ಅಥವಾ ಆರೋಹ ಮಳೆ ಅಂತ ಕರಿತೇವೆ. ಓಕೆ, ಆ ನಂತರ ಹದಿನೈದು ನೋಡಿ, ವಾಯುಗುಣಶಾಸ್ತ್ರ. ವಾಯುಗುಣ ವಾಯುಗುಣದ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವನ್ನು ವಾಯುಗುಣಶಾಸ್ತ್ರ ಎನ್ನುವರು ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ಓಕೆ ಮಕ್ಕಳೇ, ಹಾಗಾದ್ರೆ ಈ ಒಂದು ವಿವರಣೆ ತಕ್ಕಂತ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಈ ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಸಮ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ಒಂದು ಅಧ್ಯಯನದ ಒಂದು ಅಭ್ಯಾಸದ ಬೇಕಂತೇಳಿ ಕಾನ್ಸ್ಟ್ಲಿ ಕಾಣ್ಲಿ, ಆ ಒಂದು ಪಾಠದ ಅಭ್ಯಾಸ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.